ನಮಸ್ತ ಸಿರ ತಾಲೂಕಿನ ಕಾಡುಗು ಕಾಡುಗೊಲ್ಲ ಬಂಧುಗಳಿಗೆ ನಮಸ್ಕಾರ ಬಂಧುಗಳೇ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಸಂಘದ ವತಿಯಿಂದ ಮತ್ತು ನಮ್ಮ ರಾಜ್ಯ ರಾಜ್ಯಾಧ್ಯಕ್ಷರಾದಂಥ ರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ನಲವತ್ತು ತಾಲೂಕು ಹನ್ನೆರಡು ಜಿಲ್ಲೆಯಲ್ಲಿ ನಾವತ್ತು ಒಂದು ಎಸ್ ಟಿ ಮೀಸಲಾತಿ ಹೋರಾಟ ಮತ್ತು ಹಕ್ಕೊತ್ತಾಯ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಯ ಪುರಸ್ಕಾರವನ್ನು ಪ್ರತಿ ತಾಲೂಕಿನಲ್ಲೂ ನಮ್ಮ ರಾಜಣ್ಣ ನೇತೃತ್ವದಲ್ಲಿ ಮಾಡ್ಕೊಂಡಿರೋದು ಇವತ್ತು ಹಿರಿಯೂರು ಸಿರಾ ಎರಡು ಮಾಡಿರಲಿಲ್ಲ ಇವತ್ತು ಮೊನ್ನೆ ಮೊನ್ನೆ ತಾನೇ ಭಾನುವಾರ ಹಿರಿಯೂರಲ್ಲೂ ನಾವು ಪ್ರತಿಭೆ ಪುರಸ್ಕಾರವನ್ನು ಮಾಡಿ ಯಶಸ್ವಿ ಆಗಿದ್ದೀವಿ ಮತ್ತು ಈಗ ಸಿರಾಪ್ ತಾಲೂಕಿನಲ್ಲಿ ಇವತ್ತೊಂದು ಸಭೆ ಕರೆದು ನಮ್ಮೆಲ್ಲ ರಾಜ್ಯ ಮುಖಂಡರುಗಳು ಏನು ನಮ್ಮ ತಾಲೂಕು ಮುಖಂಡರುಗಳು ಏನಿದ್ದಾರೆ ಎಲ್ಲ ಸೇರ್ಕೊಂಡು ಒಂದು ಸಭೆ ಮಾಡಿ ಇವತ್ತು ನಮ್ಮ ತಾಲೂಕಿಗೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿರಿಗೆ ಎಸ್ ಎಲ್ ಸಿ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿಕೊಂಡು ನಮ್ಮ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ರಾಜಣ್ಣ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಒಂದು ಸಭೆ ಮಾಡಿ ತೀರ್ಮಾನ ಮಾಡಿದ್ದೀವಿ ಇಪ್ಪತ್ತನೇ ತಾರೀಕು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಕೊನೆ ದಿವಸ ಆದ್ದರಿಂದ ಎಲ್ಲ ಎಸ್ ಎಸ್ ಎಲ್ ಸಿ ಪಿ ಯು ಸಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಜಾಮಿಯಾ ಮಸೀದಿ ಕಾಂಪ್ಲೆಕ್ಸ್ ರೂಮ್ ನಂಬರ್ ಐವತ್ತೆರಡಕ್ಕೆ ಬಂದು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಸಂಪರ್ಕಿಸಿ ಅರ್ಜಿಗಳನ್ನು ಸ್ವೀಕರಿಸ್ತಾರೆ ಬಂದು ಕೊಟ್ಟು ಮತ್ತು ನಮ್ಮ ಅವತ್ತು ನಾವೇನು ಮುಂದಿನ ದಿನಗಳಲ್ಲಿ ನಿಮಗೆ ನಾವು ಒಂದು ಡೇಟನ್ನು ತಿಳಿಸ್ತೀವಿ ಯಾವತ್ತು ನಾವು ಆಯೋಜನೆ ಮಾಡ್ತೀವಿ ಅಂತ ಆ ಡೇಟಿಗೆ ನೀವೆಲ್ಲರೂ ನಮ್ಮ ಏನು ನಮ್ಮ ತಾಲೂಕಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಂಬತ್ತು ಪರ್ಸೆಂಟು ಮೇಲ್ಪಟ್ಟವರು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ಭಾಗವಹಿಸಿ ಒಂದು ನಿಮ್ಮ ಒಂದು ಒಂದು ನಮ್ಮ ವಯನ್ ನಾವು ನಿಮ್ಮನ್ನು ಪುರಸ್ಕರಿಸ್ತೀವಿ ಅದಕ್ಕೆಲ್ಲ ಭಾಗವಹಿಸಿ ನಮ್ಮನ್ನು ಸಭೆಯನ್ನು ಹೇಳಿ ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ತಾ ನಾವು ಮಾತು ಮುಗಿಸ್ತೀನಿ ನಮಸ್ಕಾರ ಆತ್ಮೀಯ ಚಿರಾ ತಲೋಕ್ ಕಾಡುಗಲ್ಲ ಬಂಧುಗಳೇ ಚಿರಾ ತಲ್ಲೂ ಕಾಡುಗಲ್ಲ ಘಟಕದ ವತಿಯಿಂದ ಸಂಘದ ಘಟಕದ ವತಿಯಿಂದ ಎಂಬತ್ತು ಪರ್ಸೆಂಟ್ ಅಧಿಕ ಮತ್ತು ಪರ್ಸೆಂಟೇಜ್ ಪಡೆದಿರೋಂಥ ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮ ಸಂಘದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜಿಸಿದೆ ಆದ್ದರಿಂದ ದಿನಾಂಕ ಇಪ್ಪತ್ತನೇ ತಾರೀಕು ಒಳಗಡೆ ಎಲ್ಲರೂ ನಮ್ಮ ಎಲ್ಲ ಕಾರ್ಡುಗೊಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದು ಏನು ಜಾಮಿಯಾ ಮಸೀದಿ ಬುಖಾಪಟ್ಣ ಸರ್ಕಲ್ ರೂಮ್ ನಂಬರ್ ಐವತ್ತೆರಡು ಇಲ್ಲಿ ನಮ್ಮ ಸಂಘದ ಕಾರ್ಯದರ್ಶಿಗಳು ಇರ್ತಾರೆ ಬಂದು ಎಲ್ಲರೂ ತಮ್ಮ ಮಾಸ್ ಕಾರ್ಡ್ಗಳನ್ನ ತಲುಪಿಸಿ ಮುಂದೆ ಒಳ್ಳೆ ಮೆರಿಟ್ ಬರಂತ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗುತ್ತೆ ದಯಮಾಡಿ ಎಲ್ಲ ತಾಯಿ ತಂದೆಗಳನ್ನೂ ಕರ್ಕೊಂಬಂದು ಫಂಕ್ಷನ್ ದಿನ ಆ ಫಂಕ್ಷನ್ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ಸಿಗೋ ನಮಸ್ಕಾರ ಶಿರಾ ತಾಲೂಕು ಕಾಡುಗೊಲ್ಲ ಸಂಘದ ವತಿಯಿಂದನ ಏನು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಒಂದು ಕಾಡುಗೊಲ್ಲ ಸಮಾಜ ಒಂದು ಶೈಕ್ಷಣಿಕವಾಗಿ ಒಂದು ಪ್ರೋತ್ಸಾಹ ನೀಡಲಿಕ್ಕೋಸ್ಕರನ ಆ ಒಂದು ಸಮಾಜದಲ್ಲಿ ವಿದ್ಯಾಭ್ಯಾಸದ ಮಾಡ್ತಕ್ಕಂಥ ಸಂಖ್ಯೆಯನ್ನು ಹೆಚ್ಚು ಮಾಡ್ಲಿಕ್ಕೋಸ್ಕರ ಮತ್ತು ವಿದ್ಯಾಭ್ಯಾಸ ಮಾಡ್ತಿರೋರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಲಿಕ್ಕೋಸ್ಕರ ಒಂದು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡ್ಲಾಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಎಲ್ಲ ಹಿರಿಯರು ಸೇರ್ಕೊಂಡು ಅದಕ್ಕೊಂದು ನಿರ್ಣಯವನ್ನು ಮಾಡಲಾಗಿದೆ ಹಾಗಾಗಿನ ಆ ಪ್ರತಿಭಾ ಪುರಸ್ಕಾರ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಹಿರಿಯರು ಈ ಒಂದು ಮಾಧ್ಯಮದ ಮೂಲಕ ಎಲ್ಲ ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ ಹಾಗಾಗಿ ನಾ ಈ ತರದೊಂದು ಔಚಿತ್ಯ ಬದ್ಧವಾಗಿರ್ತಕ್ಕಂತ ಈ ಒಂದು ಕಾರ್ಯಕ್ರಮವನ್ನ ಯಾರು ಮಿಸ್ ಮಾಡ್ಕೊಂಡಂಗೆ ನಾವು ಯಾರು ನಮ್ಮ ಸಮಾಜದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಾಗೆ ಐ ಸ್ಕೂಲಲ್ಲಿ ಯಾವುದೇ ಸ್ಕೂಲಲ್ಲಿ ಓದಿರ್ಲಿ ನಮ್ಮ ತಾಲೂಕಿನವರು ತುಮಕೂರಲ್ಲಿ ಓದಿರ್ಬೋದು ಬೆಂಗಳೂರಲ್ಲಿ ಓದಿರ್ಬೋದು ಅಥವಾ ಬೇರೆ ಬೇರೆ ಜಿಲ್ಲೆನಲ್ಲೂ ವಿದ್ಯಾಭ್ಯಾಸ ಮಾಡಿರ್ಬೋದು ರೆಸಿಡೆನ್ಷಿಯಲ್ ಸ್ಕೂಲಲ್ಲೂ ಸಹ ಹೊರಗಡೆ ಹೋಗಿ ವಿದ್ಯಾಭ್ಯಾಸ ಮಾಡಿರ್ಬೋದು ಅವರು ಶಿರಾದ್ ತಾಲೂಕಿನಾಗಿರ್ಬೇಕು ಮೂಲತಃ ಅವರು ಬಂದು ಇಲ್ಲಿ ಏನು ಎಂಬತ್ತು ಪರ್ಸೆಂಟ್ ಮೇಲ್ಪಟ್ಟು ಯಾರು ಈ ಒಂದು ಶೈಕ್ಷಣಿಕ ಸಾಲಿನಲ್ಲಿ ತೇರ್ಗಡೆ ಆಗಿರ್ತಾರೆ ಅವ್ರು ಬಂದು ಇಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ನೋಂದಣಿಯನ್ನು ಮಾಡ್ಕೊಬೇಕು ಅದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಈ ಒಂದು ಅವಕಾಶ ಇರುತ್ತೆ ಹಾಗಾಗಿನ ಇದಕ್ಕೆ ಸಂಬಂಧಪಟ್ಟಂಗೆ ಆಯಾ ಪೋಷಕರು ಇರ್ಬೋದು ಮತ್ತೆ ಆಯಾ ಸಂಬಂಧಿಕರು ಇರ್ಬೋದು ಮತ್ತೆ ಸಮಾಜದ ಇತರೆ ಬಂಧುಗಳು ಯಾರ್ಯಾರು ಈ ಮಾಧ್ಯಮದ ಮೂಲಕ ನಾವು ನೋಡ್ತಿದ್ದೀವಿ ಯಾರ್ಯಾರು ಈ ಮಾಧ್ಯಮದ ಮೂಲಕ ವಿಷಯ ತಲುಪುತ್ತೆ ಅವ್ರೆಲ್ರೂ ಸಹ ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ತನ್ನ ತನ್ನ ಊರಲ್ಲಿರ್ತಕ್ಕಂಥ ಮಕ್ಳಿರ್ಬೋದು ನಮ್ಮ ತಾಲೂಕಲ್ಲಿ ತೇರ್ಗಡೆ ಆಗಿರ್ತಕ್ಕಂಥ ಮಕ್ಳುಗಳಿಗೆ ವಿಷಯ ತಿಳಿಸ್ಬೇಕು ಪೇರೆಂಟ್ಸ್ಗಳಿಗೆ ಅವ್ರಿಗೆ ನೋಂದಣಿ ಮಾಡ್ಕೊಂಡು ಮತ್ತೆ ಆ ನೋಂದಣಿ ಆದ ನಂತರನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಒಂದು ಸಮಯ ದಿನಾಂಕ ಮತ್ತು ಸ್ಥಳವನ್ನ ಸಂಘದಿಂದ ತಿಳಿಸ್ತಾರೆ ತಿಳಿಸಿದ ನಂತರ ಅವತ್ತು ಬಂದು ಆ ಸಭೆನಲ್ಲಿ ಎಲ್ಲ ಗಣ್ಯಾತಿ ಗಣ್ಯರಿಂದನ ಪ್ರತಿಭಾ ಪುರಸ್ಕಾರವನ್ನ ಸ್ವೀಕಾರ ಮಾಡಬೇಕು ಆ ಸ್ವೀಕಾರ ಮಾಡಿದ ನಂತರನ ಇನ್ನೊಂದಷ್ಟು ಶಿಕ್ಷಣ ಮಾಡಲಿಕ್ಕೆ ಎಲ್ರಿಗೂ ಪ್ರೋತ್ಸಾಹ ನೀಡಬೇಕು ಅಂತ ಅಂದು ಈ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ಕೊಂಡು ನಾನು ಮಾತನ್ನು ಮುಗಿಸ್ತೀನಿ ಎಲ್ರಿಗೂ ಧನ್ಯವಾದ